ಸೀರಿಯಲ್ ನೇಮೇ ಕರ್ಣ, ಒಂಥರ ಪಾಸಿಟಿವ್ ವೈಬ್ ಇದೆ ಈ ಒಂದು ಹೆಸರಿಗೇನೆ. ಕನ್ನಡ ಇಂಡಸ್ಟ್ರಿಲಿ ಗೊತ್ತಿರ್ಬೋದು, ಕಲಿಯುಗದ ಕರ್ಣ ಅಂತ ಅಂದರೆ ಅಂಬರೀಷ್ ಅವರು ಮತ್ತು ವಿಷ್ಣುವರ್ಧನ್ ಸರ್ ಕರ್ಣ ಸಿನಿಮಾ ಎಷ್ಟು ಫೇಮಸ್ ಅಂತ
अभी मजा आएगा ना।
ಹೇಳ್ಬಿಟ್ಟು. ಸೊ ನಿಮ್ಮ ಲೈಫ್ನ ಕರ್ಣ ಅಂತ ಅಂದರೆ ಯಾರು ನಮ್ರತಾ?
ನನಗೋಸ್ಕರ ತುಂಬ ತ್ಯಾಗ ಮಾಡಿರೋದು ಅಂದರೆ ನನ್ನ ತಾಯಿ. So she is the Karna of my life.
Really hats off.
But ಈ ಕರ್ಣ I am sure ಎಲ್ಲ ಕನ್ನಡಿಗರಿಗೂ ತುಂಬಾ ಹತ್ತಿರ ಆಗ್ತಾನೆ ಅಂತ. ಆ್ಯಂಡ್ ನಮ್ಮ ಪಾತ್ರಗಳೆಲ್ಲ, ಆ್ಯಂಡ್ ಎಸ್ಪೆಷಲಿ ನಿಮ್ಗೆ ಗೊತ್ತಿರ್ಬೋದು Shruti Naidu ma'am production producer ಇದಕ್ಕೆ, and Ramesh Indra sir directional work ಮಾಡೋದೇ ಒಂದು ಪುಣ್ಯ.
ನಿಮ್ ಮರ್ವದೇನು, ನಿಮ್ ಲೆವೆಲ್ ಏನು?
ಆ್ಯಂಡ್ ನಾನು ತುಂಬಾ ಕೇಳಿ ಕೇಳಿದ್ದೀನಿ, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ನಾನು ಚಿಕ್ಕ ವಯಸ್ಸಲ್ಲಿ. ಬಟ್ ಅವ್ರ ಡಿರೆಕ್ಷನಲ್ಲಿ ಫಸ್ಟ್ ಟೈಮ್ ನಾನು ವರ್ಕ್ ಮಾಡ್ತಾ ಇರೋದು. ತುಂಬ ಕಲಿತಾ ಇದ್ದೀನಿ ನಾನು, ತುಂಬಾ ಅನ್ಲರ್ನ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಮುಂಚೆ ಮಾಡಿರೋ ಪ್ರಾಜೆಕ್ಟ್ಸಿಂದ ನಾನು ತುಂಬಾ ಅಳವಡಿಸ್ಕೊಂಡಿದ್ನಲ್ಲ, ಅದನ್ನೆಲ್ಲ ನಾನು ಇಲ್ಲಿ ಅನ್ಲರ್ನ್ ಮಾಡಿ I am learning a lot of new things ಇಲ್ಲಿ. ಆ್ಯಂಡ್ ಹೇಗೆ ನಾವು ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಆ್ಯಂಡ್ ಎಷ್ಟು ಈಸಿ ಮಾಡಿಕೊಡ್ತಾರೆ ಅಂದರೆ, ಸೊ ಅದೆಲ್ಲ ನಂಗೆ ಹೊಸ್ತು ಇಲ್ಲಿ. ಆ್ಯಂಡ್ ನನಗೆ ಅದು ತುಂಬ ಪಾಸಿಟಿವ್ ವೈಬ್ಸ್ ಇದೆ ನನಗೆ ಈ ಒಂದು ಸೆಟ್ಟಲ್ಲಾಗಿರ್ಬೋದು, ಈ ಒಂದು ಪ್ರಾಜೆಕ್ಟಿಂದ. I think this will go next level.
So ಪ್ರತಿಯೊಬ್ಬರು ಅವ್ರವ್ರ ಲೈಫಲ್ಲಿ ಏನಾದರೂ ಒಂದು ತ್ಯಾಗ ಮಾಡಿರ್ತಾರೆ. ಸೊ ನೀವು ಅದೇ ಥರ ಏನಾದರೂ ಒಂದು ತ್ಯಾಗ ಮಾಡಿದರೆ, ತ್ಯಾಗ ಮಾಡಿದರೆ ಅದು ಯಾವುದು, ಯಾರಿಗೋಸ್ಕರ ತ್ಯಾಗ ಮಾಡಿದ್ದೀರಾ ಅಂತ?
ಅಷ್ಟೊಂದೆಲ್ಲ ಏನು ನಾನು ದೊಡ್ಡ ಕೆಲಸಗಳೆಲ್ಲ ಮಾಡಿ, ಚಿಕ್ಕದೇ ಅಂದರೆ ಈ ಒಂದು ನಾಗಿಣಿ ಅನ್ನೋ ಪಾತ್ರಕ್ಕೇನೆ ನಾನು ಒಂದೂವರೆ ಎರಡು ತಿಂಗಳಲ್ಲಿ ನಾನು ಸಣ್ಣ ಆಗಬೇಕಾಗಿತ್ತು. ಆಗ ಫುಲ್ ಶುಗರ್, ನಾನು ತುಂಬಾ ಶುಗರ್ ಕ್ರೇವಿಂಗ್ಸ್ ಆಗುತ್ತೆ. ಅಂದರೆ ಡೆಸರ್ಟ್ಸ್, ಐಸ್ ಕ್ರೀಮ್ ಎಲ್ಲಿರುತ್ತೋ ನಮ್ರತ ಅಲ್ಲಿರ್ತಾಳೆ, ಅಂದರೆ ಕೇಕ್ಸ್ ಎಲ್ಲಿರುತ್ತೋ ನಮ್ರತ ಅಲ್ಲಿರ್ತಾಳೆ. ಸೊ ಅದನ್ನು ನಾನು ಆಲ್ಮೋಸ್ಟ್ ಒಂದು ವರ್ಷಗಳ ಕಾಲ ಬಿಟ್ಟಿದ್ದೆ. ಆ್ಯಂಡ್ ಈಗಲೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, because Karna ಅನ್ನೋ ಒಂದು ಪ್ರಾಜೆಕ್ಟಲ್ಲಿ ನಿತ್ಯ ಆಗಿ ನಾನು ಚೆನ್ನಾಗಿ ಕಾಣಿಸ್ಕೋಬೇಕು, ಅಂದರೆ ಪ್ರೆಸೆಂಟಬಲ್ ಆಗಿರಬೇಕು ಅಂತ. ಸೊ ಅದೇ ನನಗೆ ದೊಡ್ಡ ತ್ಯಾಗ. ಸೊ ಒಂದು ನನ್ನ ಒಂದು ಪಾತ್ರಕ್ಕೋಸ್ಕರ ನಾನು ನನಗಿಷ್ಟ ಆದ ಪ್ರಾಣ ಆಗಿರೋದನ್ನು ಬಿಡ್ತಾ ಇದ್ದೀನಿ. ಸೊ
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ.
ಅದೇ ಅದೊಂದು ಸ್ಮಾಲ್ ತ್ಯಾಗ ಅಷ್ಟೆ.
ನಿಮ್ಮ ತಂದೆ ತಾಯಿ ಏನಾದರೂ ತ್ಯಾಗ ಮಾಡಿರೋದು ನಿಮಗೋಸ್ಕರ?
ತಾಯಿ ತುಂಬಾ ತ್ಯಾಗ ಮಾಡಿದ್ದಾರೆ ನನಗೋಸ್ಕರ. She is gone through a lot. ನನ್ನನ್ನು ಚೆನ್ನಾಗಿ ಸಾಕಬೇಕು. ಈಗ ನಂಬ್ತಿರೋ ಬಿಡ್ತಿರೋ, ನಾನು ಏಳು ವರ್ಷ ಇದ್ದಾಗ, ಮಗು ಇದ್ದಾಗ ನಾನು ಶುರು ಮಾಡಿದೆ ಆ್ಯಕ್ಟಿಂಗು. ಅವತ್ತಿಂದ ಇವತ್ತವರೆಗೂ she comes with me. ಎಲ್ಲ ಒಂದು ಸೆಟ್ಗಾಗಿರ್ಬೋದು, ಒಂದು ಇಂಟರ್ವ್ಯೂಗಾಗಿರ್ಬೋದು, ಒಂದು ಈವೆಂಟ್ಗಾಗಿರ್ಬೋದು. ಸೊ ಅವರ ಕೆಲಸಗಳನ್ನೆಲ್ಲ ತ್ಯಾಗ ಮಾಡಿ ನನ್ನ ಜೊತೆ ಇರ್ತಾರೆ. ಅವ್ರ ಜೀವನನ ತ್ಯಾಗ ಮಾಡಿ ನನ್ನ ನನ್ನ ನಾನೇನೋ ಬೆಳಿಬೇಕು ಅಂತ. So it's my mom.
ಏನಂತ್ಯ?
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.